ನಮಸ್ಕಾರ ಕುಮಾರ್ ಅವರೇ.
ನಮಸ್ಕಾರ.
ಸರ್, ಇಲ್ಲಿ ಮಳೆ ಹೋದಾಗ ಸಾಕಷ್ಟು ನೀರೆಲ್ಲ ತುಂಬಿಕೊಂಡು ಓಡಾಡ್ಲಿಕ್ಕೆ ಬಹಳ ಅನಾನುಕೂಲ ಆಗತ್ತೆ. ಮತ್ತೆ ಇಲ್ಲಿ ಮೋರಿಗಳ ಒಂದು ಆ, ವಾಟ ಸರಿ ಇಲ್ಲ, ಮತ್ತೆ ನೀವು ಮೋರಿಗಳೆಲ್ಲ ಬ್ಲಾಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಳಿ ಸರ್, ಏನು ವಿಚಾರ ಹೇಳಿ.
ಸರ್, ಏನಂತಂದ್ರೆ ಇಲ್ಲಿ ಮಳೆ ಬಂದಾಗ ಕರೆಕ್ಟಾಗಿ ನೀರು ಹೋದ್ರೆ ನಮಗೆ ಸಮಸ್ಯೆ ಆಗಲ್ಲ. ನೀರು ಹೋಗ್- ಹೋಗ್ಬೇಕು ಅಂತಂದ್ರೆ ಹೂಳೆತ್ತಿಲ್ಲ ಕರೆಕ್ಟಾಗಿ, ಮೋರಿ ಕೆಲಸಗಳು ಕರೆಕ್ಟಾಗಿ ಆಗಿಲ್ಲ. ಮತ್ತೆ ಎಲ್ಲ ಇದರಲ್ಲೂ ಪ್ಲಾಸ್ಟಿಕ್ ಬಾಟ್ಲ್ಗಳು ಮತ್ತೆ ನೀರಿನ ಪ್ಲಾಸ್ಟಿಕ್ ಲೋಟಗಳು ಇದೆಲ್ಲ ಎಲ್ಲ ಮೋರಿಗೆ ಎಸ್ಬಿಡ್ತಾರೆ. ಅದು ಸೇತುವೆಗಳಲ್ಲಿ ಏನ್ ಮಾಡ್ತಾರೆ, ಏನಾಗುತ್ತೆ ಅಂತಂದ್ರೆ ಅದನ್ನ ಅದು ಕಟ್ಕೊಬಿಡುತ್ತೆ. ಇವರು ತೆಗಿಸೋ ತೆಗಿಸೋದಿಲ್ಲ ಕರೆಕ್ಟಾಗಿ. ಅದರಿಂದ ಏನಾಗುತ್ತೆ, ನೀರು ಉಕ್ಕರಿತದೆ ರೋಡ್ಗಳಲ್ಲಿ, ರಸ್ತೆನಲ್ಲಿ ಚಿಕ್ಕ ಮಕ್ಕಳು ಮತ್ತೆ ಲೇಡೀಸ್ಗಳೆಲ್ಲ ಓಡಾಡ್ಬೇಕಾದ್ರೆ ಆ, ತುಂಬಾ ತೊಂದರೆ ಆಗುತ್ತೆ.
ಹ್ಮ್.
ಆ, ಅಂದ್ರೆ ಕೆಲಸ ಕರೆಕ್ಟ್ ಆಗ್ತಾ ಇಲ್ಲ ಸರ್, ಯಾವುದೇ ಕೆಲಸ ಕರೆಕ್ಟ್ ಆಗ್ತಾ ಇಲ್ಲ.
ಪಂಚಾಯತಿ ಗಮನಕ್ಕೆ ಏನಾದ್ರು ತಂದಿದ್ದಾರಾ ಈ ವಿಚಾರನ?
ಪಂಚಾಯತಿ ಗಮನಕ್ಕೆ ತಂದಿದ್ದೀವಿ, ಬಟ್ ಆದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಸ್ಪಂದಿಸಲ್ಲ.
ಸರ್, ಈಗ ಒಂದು ವಿಚಾರ ಸರ್, ಬರೀ ನಾವು ಪಂಚಾಯತಿಯವ್ರ ಮೇಲೆ ದೂರ ಹೇಳೋದಲ್ಲ, ನಿಮ್ಮೂರಿನ ನಾಗರಿಕರಿಗೆ ಕಸನ ಎಲ್ಲಿ ಹಾಕ್ಬೇಕು ಅನ್ನೋ ಒಂದು ಪ್ರಜ್ಞೆ ಅವ್ರಿಗೂ ಇರ್ಬೇಕಲ್ವಾ ಸರ್?
ಅದು ಇದು ಮುಖ್ಯವಾಗಿ ಇದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಏನಕ್ಕಂದ್ರೆ ಪ್ರತಿಯೊಬ್ಬರು ಎಲ್ಲ ಬೇರೆಯವ್ರಿಗೆ ಹೇಳೋದಲ್ಲ, ನಾವು ಎಷ್ಟು ಜವಾಬ್ದಾರಿಯಿಂದ ನಡ್ಕೋತೀವಿ ಅನ್ನೋದನ್ನು ಜನಗಳಿಗೆ ಮನವರಿಕೆ ಮಾಡಕ್ ಮಾಡಬೇಕು. ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಮತ್ತೆ ಎಲೆಕ್ಟೆಡ್ ಮೆಂಬರ್ಗಳಿದ್ದಾರೆ, ಅವ್ರದ್ದು ಜವಾಬ್ದಾರಿ ಇರುತ್ತೆ ಅಲ್ವಾ ಸರ್? ಜನಗಳು ಜನಗಳದು ಫಿಫ್ಟಿ ಇದ್ರೆ ಅವ್ರದ್ದು ಫಿಫ್ಟಿ ಇರ್ಬೇಕಲ್ವಾ? ಇಬ್ರದ್ದು ಇದೆ. ಮೊದಲನೇದಾಗಿ ಪ್ರತಿಯೊಬ್ಬ ನಾಗರಿಕರು ನೀವು ಕೇಳಿದಂತ ಇದಕ್ಕೆ ಅವ್ರ ಸ್ಪಂದಿಸ ಇದು ಮಾಡ್ಬೇಕು.
ಸರ್, ಈಗ ನಾವು ನಮ್ಮ ಮನೆನ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಳ್ತೀವೋ ನಮ್ಮ ಪ- ಸುತ್ತಮುತ್ತಲಿನ ಪರಿಸರನ ನಾವು ಅಷ್ಟೇ ಪ್ರೀತಿಯಿಂದ ಕಾಳಜಿಯಿಂದ ಒಬ್ಬ ಪ್ರಜೆಯಾಗಿ ಕೂಡ ನಿಮ್ಮ ಊರಿನ ನಾಗರಿಕರು ಅದ್ರ ಕಡೆ ಗಮನ ಕೊಡ್ಬೇಕಲ್ವ ಸರ್?
ಅದು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೆ ಈ ಒಂದು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಆ, ಮೊದಲನೇದಾಗಿ ನಾವು ಕರೆಕ್ಟಾಗಿ ನಮ್ಮ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನ ಮಾಡಬೇಕು. ಮೋರಿಗಳಿಗೆ ಕಲ್ಲು ಹಾಕೋದು, ಕಸ ಹಾಕೋದು, ಮಣ್ಣು ಹಾಕೋದು, ಮತ್ತೆ ಪ್ಲಾಸ್ಟಿಕ್ ಹಾಕೋದು, ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ದಯವಿಟ್ಟು. ನೆಕ್ಸ್ಟ್ ನಾವು ಪಂಚಾಯತಿಯವ್ರಿಗೂ ನಾವು ಅದನ್ನ ಕೇಳ್ಕೊತೀವಿ, ಈ ಒಂದು ಕೆಲಸ ಮಾಡಿ ಜನಗಳಿಗೆ ಅನುಕೂಲವಾಗಂತ ರೀತಿ ಮಾಡಬೇಕು ಅಂತ ಕೇ- ಮನವಿ ಮಾಡ್ಕೊತಾ ಇದ್ದೀನಿ.
ಓಕೆ, ಧನ್ಯವಾದ ಸರ್.
Thanks.
Bangarpet panipuri, chaats ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್ ತಂಪು ಪಾನೀಯಗಳು ಶುಚಿ ರುಚಿಗೆ ಮತ್ತೊಂದು ಹೆಸರು. ಒಮ್ಮೆ ಭೇಟಿ ಮಾಡಿ.